DCM DK Shivakumar ಮನೆಗೆ ಮುತ್ತಿಗೆ ಹಾಕುವಂತ ಯತ್ನ ಕೂಡ ಆಗಿದೆ. ಇದೆಲ್ಲ ಆಗ್ತಾ ಇರೋದು ಕಾರಣ ಏನು ಅಂತಂದ್ರೆ, ಇವತ್ತು ಆಗಿರುವಂತ ಒಂದು ಮೇಜರ್ ಸ್ಟೋರಿ ಅದು. ಅಂದ್ರೆ ರಾಜೇಗೌಡರು ಒಂದು ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ. ಈ ಒಂದು ಪ್ರಕರಣದಿಂದ ಡಿಕೆಶಿ ಅವರ ಕೈವಾಡ ಇದೆ ಅಂತ ಹೇಳಿದ ತಕ್ಷಣ ಈ ಒಂದು ಬೆಳವಣಿಗೆ ನಡೀತಾ ಇದೆ. ಡಿಸಿಎಂ ಡಿಕೆಶಿ ಅವರ ಮನೆಗೆ ಮುತ್ತಿಗೆ ಹಾಕಲು ಯತ್ನ ಕೂಡ ಮಾಡಲಾಗಿದೆ. ಕರ್ನಾಟಕ ಜನಪರ ವೇದಿಕೆಯಿಂದ ಮುತ್ತಿಗೆಗೆ ಯತ್ನವನ್ನ ಮಾಡಿದ್ದಾರೆ. ಪೊಲೀಸರು ಹಾಗೂ ಕಾರ್ಯಕರ್ತರ ನಡುವೆ ವಾಗ್ವಾದ ಕೂಡ ಆಗಿದೆ. ಡಿಕೆಶಿ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹೆಣ್ಣು ಮಕ್ಕಳ ಘನತೆಗೆ ಧಕ್ಕೆ ತರುವಂತ ಕೆಲಸವನ್ನು ಇಬ್ಬರು ನಾಯಕರು ಮಾಡಿದ್ದಾರೆ ಅಂತೇಳಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಸದಾಶಿವನಗರ ಪೊಲೀಸರಿಂದ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯುವಂಥ ಕೆಲಸ ಕೂಡ ಆಗಿದೆ. ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ, ಡಿಸಿಎಂ ಡಿಕೆಶಿ ಅವರ ಮನೆಗೆ ಮುತ್ತಿಗೆ ಹಾಕುವಂತ ಪ್ರಯತ್ನ. ಅಂದ್ರೆ ಪೊಲೀಸರು ಮತ್ತೆ ಕಾರ್ಯಕರ್ತರ ನಡುವೆ ವಾಗ್ವಾದ ಆಗೋದಕ್ಕೆ ಕಾರಣ ಏನು ಅಂತಂದ್ರೆ, ಇವತ್ತು ಏನು ಬೆಳವಣಿಗೆ ಆಯ್ತಲ್ಲ, ಇದ್ದಕ್ಕಿದ್ದ ಹಾಗೆ ಈ ಲೈಂಗಿಕ ಪ್ರಕರಣದ ಹಿಂದೆ ಇರುವಂತ ರೂವಾರಿ ಬೇರೆ ಯಾರೂ ಅಲ್ಲ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸಿಎಂ ಸಿದ್ದರಾಮಯ್ಯ ಅಂತೇಳಿ. ಸೊ ಅದಾದ ನಂತರ ಈಗ ತಕ್ಷಣ ಡಿಸಿಎಂ ಡಿಕೆ ಶಿವರ ಮನೆಗೆ ಮುತ್ತಿಗೆ ಹಾಕುವಂತ ಯತ್ನ ಆಗಿದೆ. ಪೊಲೀಸರು ಅವ್ರನ್ನ ತಡೆ ಹಿಡಿಯುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ.
ನಾಳೆ ಲಕ್ಷದ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ.
ವಿಧಾನಸೌಧ ಮುಖ್ಯ ಆಗ್ತಾರೆ.
ಯಾವುದೇ ಕಾರಣಕ್ಕೂ ಆಡಳಿತ ಸುವ್ಯವಸ್ಥೆನ ಹಾಳು ಮಾಡೋದಕ್ಕೆ ಬಿಡೋದಿಲ್ಲ ನಾವು.
ಸರ್, ತನಿಖೆಯಲ್ಲಿ ಈಗ SIT ಮಾಡ್ತಿದೆ, ಮುಂದೆ CID ಬೇರೆ ಯಾರು ಮಾಡ್ಬೇಕು ಅಂತ ಏನಾದ್ರು?
ಈ ರೀತಿ ಮಾಡಿ ಮಾಡಿ ಸಿಕ್ಸ್ ತೀರ್ಮಾನ ಮಾಡ್ತಾರೆ.
ಸರ್, ಇವರು ತನಿಖೆ ಮಾಡ್ತಾ ಇರೋ ಅಧಿಕಾರಿಗಳೇ ಸರ್ ಇಲ್ಲ.
ಡಿ.ಕೆ. ಶಿವಕುಮಾರ್, ರಮೇಶ್ ಜಾರಕಿಹೊಳಿ ಎಲ್ಲರೂ
ಇವ್ರನ್ನ ಆಪರೇಟ್ ಮಾಡ್ತಾ ಇರೋದು ಸಿದ್ದರಾಮಯ್ಯ, ಸುರೇಶ್ ಅವರು. ಈ ಕೂಡಲೇ ಅವ್ರನ್ನ ಬಂಧಿಸಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.